ಓಂ ಶಾಂತಿ. ಇದು ಚೇಪೆ ಬೆಳೆ. CMS ಅಂತ ಇವರು ದೊಡ್ಡ ರೈತರು, ಚೇಪೆ ಹಣ್ಣು ಬೆಳೆದಿದ್ದಾರೆ. ಇವ್ರದ್ದು ಯೂಟ್ಯೂಬಲ್ಲಿ ನೋಡಿ ಬಂದೆ. ಯೋಗ ಪ್ರೋಗ್ರಾಮ್ ಇಲ್ಲೆಲ್ಲ ಮಾಡ್ಬೋದು. ಮೆಡಿಟೇಷನ್ ಮುಖಾಂತರ ಪಾಸಿಟಿವ್ ವೈಬ್ರೇಷನ್ಸನ್ನು ಸ್ಪ್ರೆಡ್ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ನಾವು ಮಾಡ್ಬೋದು. ಭಾಳಷ್ಟು ಜನಕ್ಕೆ ಯೋಗದ ಬಗ್ಗೆ ಗೊತ್ತೇ ಇರಲ್ಲ. ಹಾಗಾಗಿ ಯೋಗದ ಒಂದು ಮುಖಾಂತರ ಒಳ್ಳೆ ಕೃಷಿಯನ್ನು ಮಾಡ್ಬೋದು, ಶಾಶ್ವತ ಯೋಗಿಕ ಕೃಷಿಯನ್ನು ಮಾಡ್ಬೋದು, ಬೆಳೆಗಳನ್ನು ಬೆಳಿಬೋದು ಅನ್ನೋದ್ರದ್ದು ಪರಿಚಯ ಮಾಡಿಕೊಡೋಕ್ಕೋಸ್ಕರ ಇಲ್ಲಿಗೆ ಬಂದೆ. ಎಲ್ಲರೂ ಕೂಡ ಯೋಗದ ವೈಬ್ರೇಷನ್ಸನ್ನು ಕಳಿಸಿ. ರೈತರಿಗೆಲ್ಲ ಒಳ್ಳೆಯದಾಗಲಿ. ಈಗ ನೋಡಿ, ಔಷಧಿ ಹೊಡೆಯೋಷ್ಟೇ ಎಲ್ಲ ಕವರ್ ಕಟ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಚೇಪೆ ಹಣ್ಣು ಬಿಟ್ಟಿದೆ ಅಲ್ಲೆಲ್ಲ ಕವರ್ ಕಟ್ಬಿಟ್ಟಿದ್ದಾರೆ. ಕವರ್ ಕಟ್ಟಿರೋದ್ರಿಂದ ಇದು ಹುಳ ಬೀಳೋದಿಲ್ಲ, ತಿನ್ನೋರ್ಗೂ ಕೂಡ ಹುಳದ ಬಾಧೆ ಇರೋದಿಲ್ಲ. ಒಳ್ಳೆ ಐಡಿಯಾ ನೋಡಿ. ಎಲ್ಲರೂ ಕೂಡ ಮನಸ ಸೇವೆ ಮಾಡಿ, ಪವಿತ್ರ ವೈಬ್ರೇಷನ್ಸನ್ನು ಈ ತೋಟಗಳಿಗೆಲ್ಲ ಕಳಿಸಿ. ಇಲ್ಲಿ ಕೂತ್ಕೊಂಡು ಆಗಾಗ ಬಂದು ನಾವೆಲ್ಲರೂ ಕೂಡ ಮೆಡಿಟೇಷನ್ ಮಾಡೋಣ. ಓಕೆ, ಓಂ ಶಾಂತಿ.